ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀನಿ ಅನ್ಕೊಂಡಿದ್ದೆ. Star Suvarna serial ಹೊಸ serial ಶುರು ಆಗಿದೆ, neeniralu jotheyali ಅಂತ. ಅದರಲ್ಲಿ ನಮ್ಮ ಹೀರೋಯಿನ್ ತಂದೆ ದೇವ್ರ ಹತ್ರ ನಿಂತ್ಕೊಂಡು ಬೇಡ್ಕೊತಾ ಇರ್ತಾರೆ, ಅಪ್ಪ ನನ್ನ ಮಗಳು ಕಾಲೇಜಲ್ಲಿ ಒಂದು ಪಾಕ ಸ್ಪರ್ಧೆಗೆ ಸೇರಿದ್ದಾಳೆ, ಅದ್ರಲ್ಲಿ ಅವಳು ವಿನ್ ಆಗಂಗ್ ಮಾಡ್ಲಪ್ಪ ಅಂತ ಕೇಳ್ಕೊತಾ ಇರ್ತಾರೆ. ಇಲ್ಲಿ ನೋಡಿದ್ರೆ ನಮ್ಮ ಹೀರೋಯಿನ್ನು ರೆಡಿ ಆಗ್ತಾ ಇರ್ತಾಳೆ, ಪಾಕ ಸ್ಪರ್ಧೆದಲ್ಲಿ ನಾನೇ ಫಸ್ಟ್ ಬರ್ಬೇಕು ಅಂತ ಹೇಳಿ ರೆಡಿ ಆಗ್ತಾ ಇರ್ತಾರೆ. ಆದ್ರೆ ಇಲ್ಲಿನ ಮೇನ್ ಜಡ್ಜ್ ಆಗಿ ಬಂದು ಊರ್ಮಿಳಾ ಅಂತ, ಅವರೇ ಈ serial ನ ವಿಲನ್, ಸ್ಟ್ರಾಂಗ್ ವಿಲನ್ ಇವರು. ಹಾಗಾದ್ರೆ ಏನಾಗುತ್ತೆ ನೋಡೋಣ ಬನ್ನಿ. ಈ ಕಾಲೇಜಲ್ಲಿ ಪ್ರತಿ ವರ್ಷನೂ ಕುಕಿಂಗ್ ಕಾಂಪಿಟೇಷನ್ ನಡೆಯುತ್ತೆ. ಆ ಕಾಂಪಿಟೇಷನ್ ಯಾಕೆ ನಡೆಯುತ್ತೆ ಅಂದ್ರೆ ಸರ್ವೋತ್ತಮ ವಿದ್ಯಾರ್ಥಿಗಳು ಅನ್ನೋ ಕಾರಣಕ್ಕೋಸ್ಕರ ಈ ಕುಕಿಂಗ್ ಕಾಂಪಿಟೇಷನ್ ಮಾಡ್ತಿರ್ತಾರೆ. ಇದ್ರಲ್ಲಿ ಯಾರು ವಿನ್ ಆಗ್ತಾರೋ ಅವ್ರನ್ನ ಬೆಸ್ಟ್ ವಿದ್ಯಾರ್ಥಿ ಅಂತ ಹೇಳಿ ಅವಾರ್ಡ್ ಕೊಡ್ತಾರೆ. ಇಲ್ಲಿ ಮೇನ್ ಅತಿಥಿಯಾಗಿ ಊರ್ಮಿಳಾ. ಇವರ ಬ್ಯಾಕ್ ಗ್ರೌಂಡ್ ಬಂದು 10 ವರ್ಷದಿಂದ ಇವರೇ ಫಸ್ಟ್ ಇದ್ದಾರೆ. ಇವ್ರನ್ನ ಯಾರು ಬೀಟ್ ಮಾಡೋ ಚಾನ್ಸೇ ಇಲ್ವಂತೆ ಪಾಕಶಾಲೆಯಲ್ಲಿ. ಹಾಗಾಗಿ ಇವ್ರು 10 ವರ್ಷದಿಂದ ಯಾರನ್ನೂ ಬೀಟ್ ಮಾಡಕ್ಕಾಗದೆ ಅಷ್ಟು ಟಾಪ್ ಅಲ್ಲಿ ಇರುವಂತ ಸ್ಟೂಡೆಂಟ್ ಅಂತ ಇವರು ಊರ್ಮಿಳಾ ದಿವಾನ್. ಹಾಗಂತ ಇದ್ದಾಗೆ ಊರ್ಮಿಳಾ ಅವರು ಗೆಸ್ಟ್ ಆಗಿ ಕಾಲೇಜ್ಗೆ ಬರ್ತಾರೆ. ಆದ್ರೆ ಅಲ್ಲಿ ಪ್ರಿನ್ಸಿಪಾಲ್ ಹೇಳ್ತಾರೆ, ಈ ಸತಿ ಆದ್ರೂ ನೀವು ಟಾಪ್ ಅಲ್ಲಿ ಇರೋದ್ನ ನೀವು ಒಂದಿಂದ ಕೆಳಗಡೆ ಇಳ್ಸೋಕ್ ಈ ಸತಿ ಆದ್ರೂ ಯಾರು ಬರ್ಬೋದು ಅಂತ. ಅದಕ್ಕೆ ಊರ್ಮಿಳಾ ಹೇಳ್ತಾರೆ, ನನ್ ರೆಕಾರ್ಡ್ನ 10 ವರ್ಷದಿಂದ ಯಾರು ಮುರಿಯಕ್ಕಾಗಲ್ಲ, ಇನ್ನೀಗ ಮುರಿತಾರ, ಇಂಪಾಸಿಬಲ್ ಅಂತ ಹೇಳ್ತಾಳೆ ನಮ್ಮ Urmila. I will always number 1 ಅಂತ ಹೇಳ್ಕೊಂಡ್ ಬರ್ತಾಳೆ ನಮ್ಮ ಊರ್ಮಿಳಾ. ನಮ್ಮ serial ನ ವಿಲನ್ ಊರ್ಮಿಳಾ ದಿವಾನ್. ಹಾಗೆ ಹೇಳಿ ಊರ್ಮಿಳಾ ಕಾಲೇಜ್ಗೆ welcome ಮಾಡಿ ಅವ್ರನ್ನ ಗೆಸ್ಟ್ ಆಗಿ ಅವ್ರನ್ನ ಕರ್ಕೊಂಡು ಕುಕಿಂಗ್ ಕಾಂಪಿಟೇಷನ್ ಇರೋ ಜಾಗಕ್ಕೆ ಹೋಗ್ತಾರೆ. ಅಲ್ಲೋಗಿ ಕುಕ್ ಮಾಡಿದ್ನೆಲ್ಲ ನೋಡಾದ್ಮೇಲೆ ಯಾರು ಚೀಫ್ ಗೆಸ್ಟ್ ಬಂದಿಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ಅವರೆಲ್ಲ ಹೇಳ್ತಾರೆ ಬಂದಿದ್ದಾರೆ, ಅದೇ ನಮ್ಮೆಲ್ಲರ ಮನೋಹರರು, ನಾನ್ ಬಂದೆ ಅಂತ ಹೇಳಿ ಅವ್ರು ಬರ್ತಾರೆ. ಅಲ್ಲಿನ ಪ್ರಿನ್ಸಿಪಾಲ್ ಹೇಳ್ತಾರೆ, ಇಲ್ಲಿ ಅವ್ರು ಮಾಡಿರೋ ಫುಡ್ ಅನ್ನ ಟೇಸ್ಟ್ ಮಾಡಿ ರಿಸಲ್ಟ್ ಹೇಳಿ ಅಂತ, ಅದಕ್ಕೋಸ್ಕರನೇ ಬಂದಿದ್ದೀನಿ ಅಂತ ಹೇಳ್ತಾರೆ. ಊರ್ಮಿಳಾ ಅವರು ಫಸ್ಟ್ 3 ಮೆಂಬರ್ಸ್ ಇರ್ತಾರೆ, ಅದ್ರಲ್ಲಿ ಮೊದಲೇ ಮೆಂಬರ್ ಹತ್ರ ಹೋಗಿ ಫುಡ್ ಅನ್ನ ಟೇಸ್ಟ್ ಮಾಡ್ತಾರೆ. ಆದ್ರೆ ಅದು ತುಂಬಾ ಚೆನ್ನಾಗಿರೋ ಡಿಸ್ಕಸಿಂಗ್ ಅಂತ ನಮ್ಮ ದಿವಾನ್ ಊರ್ಮಿಳಾ ದಿವಾನ್ ಅವರು ಹೇಳ್ತಾರೆ. ಅದಾದ್ಮೇಲೆ ಇನ್ನೊಬ್ರ ಹತ್ರ ಬರ್ತಾರೆ. ಎರಡನೇದು ಟೇಸ್ಟ್ ಮಾಡಿ ಸೈಲೆಂಟ್ ಹೊತ್ತಾಗ ಮೂರನೇ ಕಡೆ ಬರೋದೇ ನಮ್ಮ ಹೀರೋಯಿನ್ನೇ ಅವಳು. ಹೀರೋಯಿನ್ ವಿಲನ್ ಒಂದೇ ಎಪಿಸೋಡ್ ಅಲ್ಲಿ ಒಂದೇ ಇದ್ರಲ್ಲಿ ಮುಖಾಮುಖಿ ಆಗ್ತಾರೆ. ಅವಾಗ ಅಲ್ಲಿನ ಪ್ರಿನ್ಸಿಪಾಲ್ ಹೇಳ್ತಾರೆ, ನಮ್ಮ ಕಾಲೇಜಿನ ಬೆಸ್ಟ್ ಸ್ಟೂಡೆಂಟ್ ಇವಳು, best senior, best rank student ಇವಳು ಅಂತ. 10 ಇಯರ್ಸ್ ಬ್ಯಾಕ್ ನೀವೇನ್ ಡಿಶ್ ಮಾಡಿದ್ರು ಅದನ್ನೇ ಇವತ್ತು ಅವರು ಮಾಡಿದ್ದಾರೆ. ಅದಕ್ಕೆ ನಮ್ ವಿಲನ್ ಊರ್ಮಿಳಾ ಹೇಳ್ತಾಳೆ, ಪುಸ್ತಕದಲ್ಲಿರೋ ಹುಳಗಳು ನನ್ನ ಸಾಧನೆನ ಮುರಿಯಕ್ಕಾಗತ್ತಾ? ಅಷ್ಟೊತ್ತಲ್ಲಿ ನಮ್ಮ ಮನೋಹರ ಆ ಹುಡ್ಗಿ ಹೀರೋಯಿನ್ ನ ಫುಡ್ ನ ಟೇಸ್ಟ್ ಮಾಡಿ ಹೇಳ್ತಾರೆ. ಫುಡ್ ಟೇಸ್ಟ್ ಮಾಡಿದ ತಕ್ಷಣ ವಾವ್ ಸೂಪರ್ ಆಗಿದೆ ಊರ್ಮಿಳಾ ದೇವ, ನಿಮ್ಮ ಟೇಸ್ಟ್ ಅನ್ನ ಇವರು ಬ್ರೇಕ್ ಮಾಡಿದ್ದಾರೆ ಅಂತ ಹೇಳಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅಲ್ಲಿ ರೋಹಿಣಿಯ ಫುಡ್ ನ ಟೇಸ್ಟ್ ಮಾಡಿ ಚೆನ್ನಾಗಿದೆ ಬಟ್ ಏನೋ ಮಿಸ್ಸಿಂಗು ಅಂತ ಹೇಳಿ ಹೊರ್ಟೋಗ್ತಾರೆ. ಇಲ್ಲಿ ಫಂಕ್ಷನ್ ಶುರು ಆಗುತ್ತೆ. ಅಷ್ಟೊತ್ತಲ್ಲಿ ಅವರಪ್ಪ ಜಾಗ ಸಾಕಾಗಲ್ಲ ಅಂತ ಹೇಳಿ ಬೇಗ ಫಂಕ್ಷನ್ಗೆ ಓಡ್ ಬಂದು ಅಪ್ಪ, ಮಗಳು, ಮಗ ಎಲ್ಲ ಬಂದು ಕೂತ್ಕೋತಾರೆ. ಇಲ್ಲಿ ಜಡ್ಜಾಗಿ ಬಂದು ಊರ್ಮಿಳಾ ಮತ್ತೀಗ ನಮ್ಮ ಮನೋಹರ್ ಅವರು ಮತ್ತೆ ಪ್ರಿನ್ಸಿಪಲ್ ಕೂತ್ಕೋತಾರೆ. ಕಾರ್ಯಕ್ರಮ ನಿವಾರ್ತ ಆಂಕರು ಒಬ್ರೊಬ್ರು ವಿನ್ನರ್ ಆದವ್ರಿಗೆ ಅಂತ ಹೇಳಿ ಅನೌನ್ಸ್ ಮಾಡ್ತಾರೆ. Third winner, second winner, first winner ಅನ್ನೋ ರೀತಿ. ಥರ್ಡ್ ವಿನ್ನರ್ನ ಅನೌನ್ಸ್ ಮಾಡಿದಾಗ ಅವ್ರು ಬರ್ತಾರೆ ಊರ್ಮಿಳಾ ಹತ್ರ ಒಂದು ಗಿಫ್ಟ್ ತಗೊಳ್ಬೇಕು ಅಂತ. ಆದ್ರೆ ಊರ್ಮಿಳಾ ವಿನ್ ಆಗೋರ್ಗೆ ಆತ್ಮವಿಶ್ವಾಸ ಇರ್ಬೇಕು ಅಂತಾರೆ. ನಿಂಗೆ ಆತ್ಮನೂ ಇಲ್ಲ, ವಿಶ್ವಾಸನೂ ಇಲ್ಲ, ನೀನು ನೋಡಿದ್ರೆ ಉದ್ಧಾರನೂ ಆಗಲ್ಲ ಅಂತ ಹೇಳಿ ಅವಮಾನ ಮಾಡ್ತಾರೆ. ಸೆಕೆಂಡ್ ವಿನ್ನರ್ ಆದ ಕೀರ್ತಿನ ಕರೀತಾರೆ. ಅವ್ರು ಬಂದು ಮನೋಹರ್ ಅವರು ಟ್ರೋಫಿ ಕೊಡ್ತಾರೆ. ಟ್ರೋಫಿ ತಗೊಂಡು ಇಲ್ಲಿ ರೋಹಿಣಿ ಹತ್ರ ಅಲ್ಲಿ ಸರ್ಟಿಫಿಕೇಟ್ ತಗೋಕ್ ಬರ್ತಾರೆ. ಆಗ ಅವರು ಅವಳನ್ನ ನೋಡ್ಬಿಟ್ಟು ಮನೆಯಲ್ಲಿ ಬೆಸ್ಟ್ ಆಫ್ ಲಕ್ ಅಂತ ಹೇಳಿರ್ತಾರಲ್ವಾ, ನೀನ್ ನೋಡಕ್ ಬೆಸ್ಟು ಇಲ್ಲ, ನಿನಗೆ ಲಕ್ಕು ಇಲ್ಲ ಅಂತ ಹೇಳಿ ಹೇಳಿ ಕಳ್ಸಿ ಸರ್ಟಿಫಿಕೇಟ್ ಕೊಟ್ಟು ಕಳ್ಸ್ಬಿಡ್ತಾರೆ. ಫಸ್ಟ್ ಆಗಿ ನಮ್ಮ ಹೀರೋಯಿನ್ ರಚನಾ ಅವರು ಸ್ಟೇಜ್ ಮೇಲೆ ಬರಕ್ಕೆ ಕರೀತಾರೆ. ನಮ್ ರಚನಾ ಅವರು ಮೇಲೆ ಹೋಗ್ತಾರೆ. ನೋಡಿದ ತಕ್ಷಣ ನಮ್ಮ ಮನೋಹರ್ ಹೇಳ್ತಾರೆ, ನಿಮ್ಮಪ್ಪ ನಿನ್ನ ಖುಷಿನ ನೀನ್ ಗೆದ್ದಿರೋದ್ನ ಎಷ್ಟು ಸೆಲೆಬ್ರೇಷನ್ ಮಾಡ್ತಾ ಇದಾರೆ ನೋಡು, ಅದಕ್ಕೆ ಹೇಳೋದು ಅಪ್ಪ ಅಂದಿರು ತುಂಬಾ ಖುಷಿ ಪಡ್ತಾರೆ, ನೀನ್ ಅಪ್ಪನ ಆಸೆನ ನೆರವೇರಿಸ್ಬಿಟ್ಟೆ ಅಂತ. ಅದಕ್ಕೆ ನಮ್ಮ ಊರ್ಮಿಳ ದಿವಾನ್ ಹೇಳ್ತಾಳೆ, ನೀನ್ ಬೆಸ್ಟ್ ಅಂತ ನನಗ್ ಗೊತ್ತಾಗ್ಬೇಕಲ್ವಾ ಅಂತ. ಅದಕ್ಕೆ ನಮ್ ರಚನಾ ಹೇಳ್ತಾಳೆ, ಅದಕ್ಕೆ ಏನ್ ಮಾಡ್ಬೇಕು ಹೇಳಿ ಅಂತ. ಅದಕ್ಕೆ ಈ ಚೇರ್ ಮೇಲೆ ಇರೋ ಗ್ಲಾಸನ್ನ ನೀನು ಎತ್ತಿ ಮೇಲ್ ತೋರ್ಸ್ಬೇಕು ಅಂತ. ಅದಕ್ಕೆ ರಚನಾ ಹೇಳ್ತಾನೆ, ಆಯ್ತು ಬಿಡಿ ಅಂತ ಕೈಯಲ್ಲಿ ಎತ್ಕೊಳಕ್ ಹೋಗ್ತಾಳೆ. ಅದಕ್ಕೆ ಊರ್ಮಿಳ ಹೇಳ್ತಾಳೆ, ಇದನ್ನ ಕೈಯಲ್ಲಿ ಈ ಗ್ಲಾಸ್ನ ನೀನ್ ಮೇಲ್ ಎತ್ತಬಾರ್ದು, ಹಾಗೆ ಎತ್ಬೇಕು ಅಂತ. ಅದಕ್ಕೆ ಅವ್ರ ಅಪ್ಪ ಹೇಳ್ತಾರೆ, ನನ್ ಮಗಳು ಇಲ್ಲಿ ಓದಕ್ ಬರೋದು ಜಾದು ಮಾಡಕ್ಕಲ್ಲ ಅಂತ. ಅದಕ್ಕೆ ರಚನಾ ಹೇಳ್ತಾಳೆ, ಮ್ಯಾಮ್ ನೀವ್ ಏನ್ ಮಾಡಕ್ ಹೇಳಿದ್ರಿ ಹೇಳಿ ಅಂತ. ಅದಕ್ಕೆ ಊರ್ಮಿಳ ಹೇಳ್ತಾಳೆ, ನೀನ್ ಕೈ ಸಹಾಯ ಇಲ್ಲದೆ ಗ್ಲಾಸನ್ನ ಮೇಲೆ ತೋರ್ಸಿ ಅಂತ. ಅದಕ್ಕೆ ರಚನಾ ಹೇಳ್ತಾಳೆ, ಮ್ಯಾಮ್ ನಿಜವಾನು ನೀವ್ ಹೇಳ್ತಾ ಇರೋದು ನಂಗೆ ಅರ್ಥ ಆಗ್ತಿಲ್ಲ ಅಂತ. ಅವಾಗ ಊರ್ಮಿಳಗೆ ಕೋಪ ಬಂದು ಅವಳೇ ಟೇಬಲ್ ಮೇಲೆ ಇರೋ ಗ್ಲಾಸ್ ಎತ್ತಿ ಅವಳ ಮುಂದೆ ಇಡ್ತಾಳೆ. ಅದು ನೋಡಿದ ತಕ್ಷಣ ನಾನ್ ಮಾಡಿದೀನಿ ನೋಡಿ ಮೇಡಮ್, ನಾನ್ ಮುಟ್ಟಿಲ್ವಲ್ಲ ಮೇಡಮ್ ಅಂತ ಹೇಳ್ತಾಳೆ. ಅದ್ ನೋಡಿದ ತಕ್ಷಣ ಅವರಪ್ಪ ಇದು ನನ್ ಮಗಳು ಗೆದ್ದಿದ್ದು ಅಂತ ಹೇಳಿ ಕ್ಲಾಪ್ಸ್ ಹೊಡೆಯಕ್ ಶುರು ಮಾಡ್ತಾಳೆ. ಅಲ್ಲಿ ಅವಾಗ ಊರ್ಮಿಳಗ ಅವಮಾನ ಶುರು ಆಗುತ್ತೆ. ಅದನ್ನ ನೋಡ್ತಿದ್ದೆ ನಮ್ಮ ಮನೋಹರ್ ಹೇಳ್ತಾನೆ, ನೋಡಿದ್ರ ಊರ್ಮಿಳ ಅವರೇ ನಮ್ ರಚನಾ ಎಷ್ಟು ಬುದ್ಧಿವಂತೆ ಅಂತ, ಅವಳ ಮುಂದೆ ನೀವು ದಡ್ಡ ಆಗ್ಬಿಟ್ರಿ ಅಂತ. ಅದ್ ಕೇಳಿದ ಊರ್ಮಿಳಂಗೆ ಕೋಪ ಜಾಸ್ತಿ ಆಗುತ್ತೆ. ಆ ಅವಮಾನದಲ್ಲೇ ಅವಳು ಸರ್ಟಿಫಿಕೇಟ್ಗೆ ಸೈನ್ ಆಗ್ತಾ ಏನೋ ಫೋನ್ ಕಾಲ್ ಬಂದಿದೆ ಅಂತ ಹೇಳಿ ಫಂಕ್ಷನ್ ಇಂದಾನೆ ಹೊರಗಡೆ ಹೊರಟ್ಬಿಡ್ತಾಳೆ. ಆದ್ರೆ ರಚನೆ ಹಿಂದೆ ಓಡೋಗ್ತಾಳೆ, ಮ್ಯಾಮ್ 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 ಅಂತ. ನೀನ್ ಊರ್ಮಿಳಂಗಿಂತ ಹೈಯೆಸ್ಟ್ ಆಗ್ಬೇಕು, ಅವಳಕ್ಕಿಂತ ಟಾಪ್ ಅಲ್ಲಿ ಬರ್ಬೇಕು ಅಂತ ಅನ್ಕೊಂಡಿದೀಯಲ್ವಾ, ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ಮರ್ತ್ ಬಿಡು ಅಂತ ಹೇಳಿ ಕೈಗೆ ಆಲ್ the best ಹೇಳ್ತಾ ಅವಳ ಕೈ ಉಗ್ರನ ಕೈಯೆಲ್ಲ ಗಿಂಡಕ್ ಶುರು ಮಾಡ್ಬಿಡ್ತಾಳೆ. ಬಟ್ ತುಂಬಾ ನೋವಾಗುತ್ತೆ ಅವಳಿಗೆ. ಆದ್ರೆ ಊರ್ಮಿಳ ನೈಸಾಗಿ ಅದನ್ನ ಹೇಳ್ತಾಳೆ. ವಾರ್ ಮಾಡಿ ಊರ್ಮಿಳ ಹೋದಾದ್ಮೇಲೆ ಇಲ್ಲಿ ಸ್ಟೇಜ್ ಅಲ್ಲಿ ಮನೋಹರ್ ಅವರು ಲಾಸ್ಟ್ಗೆ ಊರ್ಮಿಳ ಅವ್ರನ್ನ ಟಾಪ್ ಅಲ್ಲಿ ಇದ್ದವ್ರನ್ನ ಅದನ್ನ ಬೀಟ್ ಮಾಡಿದ್ದಾರೆ ನಮ್ ರಚನಾ ಅವರು ಅಂತ ಹೇಳಿ ಅವ್ರಿಗೊಂದ್ ಸರ್ಟಿಫಿಕೇಟ್ ಕೊಡ್ತಾರೆ. ಆದ್ರೆ ನಮ್ ಹೀರೋಯಿನ್ ಅಪ್ಪ ಅಂತೂ ನೋಡ್ದ ನನ್ ಮಗಳು ಸಾಧನೆನ, ಒಮ್ಮ ಇವಳು ಸಾಧನೆ ನೋಡ್ತಾ ತಡ್ಕೊಳಕ್ ಅದ ಓಡೋಗ್ಬಿಟ್ಲು ಅಂತ ಹೇಳಿ ಹೇಳ್ಕೊಂಡ್ ನಗಿತಾರೆ. ಮನೋಹರ್ ಸರ್ ಸರ್ಟಿಫಿಕೇಟ್ ಮತ್ತೆ ಟ್ರೋಫಿ ಕೊಡಕ್ಕೆ ರಚನಾದ ಹತ್ರ ಬರ್ತಾರೆ. ಮನೋಹರ್ ಅವಾಗ ಅವಳಿಗೆ ವಿಶ್ ಮಾಡ್ತಾರೆ, ನಿನ್ನ ಕುಗ್ಗುದೆ ಜಗ್ಗುದೆ ನೀನ್ ಆಡ್ಕೊಂಡವ್ರಿಗೆ ನೀನ್ ಬಿದ್ದಾಗ ಎದ್ದು ನೀನೇ ಜಗ್ಗಿದ್ಯಾ, ನೀನ್ ಇನ್ಮೇಲೆ ಆಲ್ the best ಅಮ್ಮ ಅಂತ. ಅದಕ್ಕೆ ಅರ್ಧ ರಚನಾ ಹೇಳ್ತಾನೆ, ನನ್ನ ಎಲ್ಲಾ ಕಾರಣಕ್ಕೂ ನಮ್ಮ ಅಪ್ಪ ಸರ್, ನಮ್ಮ ಅಪ್ಪನ ಕೈಯಲ್ಲಿ ಕೊಡಿ ಅಂತ ಹೇಳ್ತಾಳೆ. ಅಲ್ಲೇ ಅವರಪ್ಪ ಸ್ಟೇಜ್ ಮೇಲೆ ಬಂದು ಸರ್ಟಿಫಿಕೇಟ್ನ ಮತ್ತು ಟ್ರೋಫಿನ ತಗೊಂಡು ಕಣ್ ತುಂಬಾ ನೀರ್ ತುಂಬಿಕೊಂಡು ತಗೊಂಡು ಮನೆಗೆ ಹೋಗ್ತಾರೆ. ಇಲ್ಲಿ ನಮ್ಮ ರೋಹಿಣಿ ದಿವಾನು ಮನೆಗ್ ಬರ್ತಾರ ಆ ಕೋಪದಲ್ಲಿ. ಅಲ್ಲಿ ಬಂದ್ರೆ ಬರ್ತಾ ಇದ್ದಂಗೆ ಆಪೋಸಿಟ್ ಲಾಯರ್ ಸಿಗ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಒಂದ್ ಫಂಕ್ಷನ್ ಇತ್ತು, ಬರೋದ್ ಲೇಟ್ ಆಯ್ತು, ನಿಮ್ಗೆ ಪ್ರಾಪರ್ಟಿ ಎಲ್ಲ ಇಷ್ಟ ಆಯ್ತಾ ಅಂತ. ಅದಕ್ಕೆ ಲಾಯರ್ ಹೇಳ್ತಾನೆ, ನಿಮ್ ಮನೇಲಿ ಒಪ್ಕೊಂಡೇ ಇಲ್ಲ, ಫಸ್ಟ್ ಮನೆಯವ್ರ ಜೊತೆ ಕುತ್ಕೊಂಡ್ ಮಾತಾಡಿ ಮಾರ್ತೀನಿ ಅಂತ, ಆಮೇಲೆ ನಮ್ಮನ್ನ ಕರ್ಸಿ, ಸುಮ್ನೆ ನಾವು ನಮ್ ಕರ್ಕೊಂಡ್ ಬಂದೆ ಕ್ಲೈಂಟ್ಗಳ ಮುಂದೆ ನಂಗೆ ಅವಮಾನ ಮಾಡ್ಬೇಡಿ ಅಂತ ಹೇಳ್ತಾಳೆ. ರೋಹಿಣಿ ಅದನ್ನ ನೆನ್ಸ್ಕೊಂಡು ಆ ಸಿಟ್ಟಲ್ಲಿ ಮನೆಯೊಳಗ್ ಬರ್ತಾಳೆ. ಯಾರದು ಅವಮಾನ ಮಾಡಿದ್ದು, ಮನೆಗ್ ಬಂದವ್ರ ಹತ್ರ ಹೇಗ್ ನಡ್ಕೋಬೇಕು ಅನ್ನೋ ಜ್ಞಾನ ಬೇಡವಾ ಅಂತ ಹೇಳ್ತಾಳೆ. ಕೇಶವ್ ಕೇಶವ್ ಅಂತ ಕರಿತಾಳೆ. ಅಷ್ಟೊತ್ತಲ್ಲಿ ಅವ್ನ ಗಂಡ ಹೊರಗಡೆ ಬಂದು ನಾನೇನು ಮಾಡಿಲ್ಲ ಅಂತ ಹೇಳ್ತಾಳೆ. ಅಷ್ಟೊತ್ತಲ್ಲಿ ಅವ್ರ ಭಾವ ಬಂದು ಅವನ ಎಳ್ಳೆ ಮೈದ ಬಂದು ಅದಕ್ಕೆ ನೀವು ಬೇಜಾರ್ ಮಾಡ್ಕೊಂಡು ಬನ್ನಿ, ಸ್ವಲ್ಪ ಹೊತ್ತು ಕುತ್ಕೊ ಬನ್ನಿ ಅಂತ ಹೇಳ್ತಾರೆ. ಅವಾಗ ಹೇಳ್ತಾರೆ, ಊರ್ಮಿಳೆಯಿಂದ ನನ್ನನ್ನು ತಪ್ಪು ಮಾಡ್ದವ್ರನ್ನ ಈ ಊರ್ಮಿಳೆಯಿಂದ ಯಾವ ಕಾರಣಕ್ಕೂ ಬಚಾವ್ ಮಾಡಕ್ ಆಗಲ್ಲ ಅಂತ. ಅಷ್ಟೊತ್ತಲ್ಲಿ ಆ ಮನೇಲಿ ಇಬ್ರು ಚೇಲಗಳಿರ್ತಾರೆ. ಅವಾಗ ಅವರು ಬೇಡ ಅಂತ ಹೇಳಿದ್ದು ನಮ್ಮ ಹೀರೋನೇ ಅಂತ ಹೇಳಿ ಸನ್ನೆ ಮಾಡ್ತಾರೆ. ಊರ್ಮಿಳೆ ಹೀರೋ ಹತ್ರ ಹೋಗಿ ನಿಂತ್ಕೊಳ್ತಾರೆ. ಅದೇ ನಮ್ಮ ಹೀರೋ ಕೃಷ್ಣ. ಅವಾಗ ಕೃಷ್ಣ ಹೇಳ್ತಾನೆ, ಅಮ್ಮ ನೀನ್ ಮಾಡಿರೋ ಟೀ ಕುಡಿಯಕ್ಕೆ ಪುಣ್ಯ ಮಾಡಿರ್ಬೇಕಮ್ಮ, ಸೂಪರ್ ಆಗಿದೆ ಅಂತ ಹೇಳ್ತಾರೆ. ಅಷ್ಟೊತ್ತಲ್ಲಿ ನಮ್ಮ ಊರ್ಮಿಳ ಮಾತಾಡಕ್ ಹೋಗ್ತಾಳೆ. ಅವಾಗ ನಮ್ ಕೃಷ್ಣ ಹೇಳ್ತಾನೆ, ಸಿಂಕಲ್ಲಿ ಇಟ್ಟು ಬರ್ತೀನಿ, ಆಮೇಲೆ ಮಾತಾಡೋಣ ಅಂತ. ಊರ್ಮಿಳಗ್ ಸಿಟ್ ಬಂದು ಅಲ್ಲಿಗೆ ಬರ್ತಾಳೆ. ಸಿಂಕ್ ಹತ್ರ ಇಡೋ ಹತ್ರನೇ ಅಡಿಗೆ ಮನೆಗೆ ಬಂದ್ ಹೇಳ್ತಾಳೆ, ನಾನು ಇಷ್ಟೊಂದು ಇಂಪಾರ್ಟೆಂಟ್ ವಿಷಯ ಮಾತಾಡ್ತಾ ಇದ್ದೀನಿ, ನಿನಗ್ ತಮಾಷೆನಾ? ಹಾಗೆಲ್ಲ ಏನೂ ಇಲ್ಲ ಅದ್ಕೆ, ಈ ಮನೆಗ್ ಬಂದವ್ರಿಗೆ ಈ ಮನೆದ ಇತಿಹಾಸ ಗೊತ್ತಿರ್ಲಿಲ್ವಲ್ಲ ಅತ್ತೆ ಅತ್ಗೆ ಅಂತ ಹೇಳ್ತಾರೆ ನಮ್ ಹೀರೋ. ದಡ್ರು ನೀವಲ್ಲ ಅವರು, ಅವ್ರಿಗೆ ಈ ಮನೆದು ಮನೆತನನೇ ಗೊತ್ತಿಲ್ಲ. ಇದು ಮೈಸೂರು ಸಂಸ್ಥಾನದ ರಂಗರಾತ್ ದಿವಾನ್ ಮೊಮ್ಮಗ ಶಿವಕುಮಾರ್ ದಿವಾನ್, ಇನ್ನು ನಮ್ಮಪ್ಪ ದಿವಾಕರ್ ದಿವಾನ್ ಬಾಳಿ ಬದುಕ್ತಿರೋ ಮನೆ ಇದು. ಇಂಥ ಚರಿತ್ರೆ ಮನೆ ತಗೋರ್ಗೆ ಒಳ್ಳೆ ಚಾರಿತ್ರ್ಯ ಇರ್ಬೇಕು ಅಲ್ವಾ ಅದ್ಕೆ? ದೇವಸ್ಥಾನಕ್ ಬಂದು ದೇವ್ರ ಬಗ್ಗೆನೆ ಗೊತ್ತಿಲ್ಲ ಇರೋ ಗೂಬೆಗಳಿಗೆ ಅಂತವ್ರಿಗೆ ಈ ಮನೆ ಕೊಡಕ್ಕಾಗುತ್ತಾ ಅಂತ ಕೇಳ್ದೆ. ಅದಕ್ಕೆ ಅವ್ರು ಉರ್ಕೊಂಡು ಮುನ್ಸ್ಕೊಂಡ್ ಹೋಗ್ಬಿಟ್ಟಿದಾರತ್ತೆ. ಆಗ ನಮ್ಮ ರೋಹಿಣಿಗೆ ಕೋಪ ಬಂದೆ, ಯಾಕ್ ಮಾವ ನಮ್ಮ ಮನೆಯ ಪರಿಸ್ಥಿತಿನ ನಿಮ್ ಮಗನ್ಗೆ ಹೇಳಿಲ್ವಾ ನೀವು? ನಿಮ್ ದೊಡ್ಡ ಮಗ ತಗೊಳ್ಳೋ ಸ್ಯಾಲ್ರಿ ಈ ಮನೆ ನಡ್ಸಕ್ಕಾಗತ್ತಾ? ಇನ್ ನಿಮ್ ಚಿಕ್ಕ ಮಗ ಕುಡ್ಕೊಂಡ್ ತೂರಾಡ್ತಾನೆ. ಈ ಮಹಾನ್ ಭಾವ ಕುಡಿಯೋದಕ್ಕೂ ನಾನೇ ದುಡ್ಡು ಕೊಡ್ಬೇಕು. ಇನ್ನು ನಿಮ್ ಕಾವ್ಯ ಪ್ರತಿ ಕಾಲೇಜ್ಗೂ ಪ್ರತಿ ತಿಂಗಳು ಫೀಸ್ ಯಾರು ಕಟ್ತಾ ಇರೋದು? ನಾನೇ ಕಟ್ಟುತ್ತಾ ಇರೋದು. ಇನ್ನು ಅತ್ತೆ ಮನೆ ಕೆಲಸ ಮಾಡೋದ್ರಿಂದ ಕೆಲ್ಸದೋಳ್ ಕೊಡೋ ಸಂಬಳ ಉಳಿತಿದೆ. ಇನ್ನು ನಿಮ್ ಮಗ ಬಿಟ್ಟಿಯಾಗಿ ಕುತ್ಕೊಂಡು ತಿಂತಾ ಇದ್ದಾನೆ. ರೋಹಿಣಿ ನಮ್ಮ ಹೀರೋ ಕೃಷ್ಣನ ಹತ್ರ ಹೋಗಿ ಹೇಳ್ತಾರೆ, ನೀನ್ ಬಿಟ್ಟಿಯಾಗಿ ತಿನ್ಕೊಂಡು ಈ ಮನೇಲಿ ಬಿಟ್ಟಿಯಾಗಿ ಬಿದ್ದಿದ್ಯಲ್ಲ, ನಿನ್ನಿಂದ ಈ ಮನೆಗೆ ಏನು ಉಪಯೋಗ ಇದೆ? ಈ ಮನೆ ಮಾರ್ತಾ ಇರೋದು ನನಗೋಸ್ಕರ ಅಲ್ಲ, ಈ ಮನೆ ನಾನು ನಿಭಾಯಿಸ್ಕೋಸ್ಕರ. ಈ ಮನೆ ನಿಭಾಯಿಸಕ್ಕೆ ಮತ್ತೆ ಈ ಮನೆ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಕ್ಕಾಗದೆ ನಾನ್ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ. ನೀವೆಲ್ರೂ ನಾನ್ ಹೇಳ್ದಂಗ್ ಕೇಳ್ಕೊಂಡು ಇರ್ಬೇಕು. ಹಾಗಾದ್ರೆ ನಮ್ಮ ಹೀರೋ ಕೃಷ್ಣ ಕೋಪ ಬರುತ್ತಾ? ಅವ್ರು ತಿರ್ಗ್ಸ್ ಬೈತಾರ? ನಾಳೆ ಏನಾಗುತ್ತೆ ಎಪಿಸೋಡಲ್ಲಿ ಮಿಸ್ ಮಾಡ್ದೆ ನೋಡಿ. ನಿಮ್ಗೆ ಈ serial ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.